ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಅನುಶ್ರೀ ಮದುವೆ ಸಿಂಪಲ್ ಆದ್ರೂ ಅದ್ಧೂರಿಯಾಗಿ ನಡೆಯಿತು. ತೀರಾ ಖಾಸಗಿಯಾಗಿ ನಡೆದ ಮದುವೆಯಲ್ಲಿ ಮಾಧ್ಯಮಗಳಿಗೂ ಅವಕಾಶ ಇರಲಿಲ್ಲ. ತಮ್ಮ ಆಪ್ತ ಬಳಗ ಬಿಟ್ರೆ ಬೇರೆ ಯಾರೊಬ್ರಿಗೂ ಅನುಶ್ರೀ ಆಹ್ವಾನ ಕೊಟ್ಟಿರ್ಲಿಲ್ಲ. ಅಷ್ಟು ಖಾಸಗಿಯಾಗಿ ತಮ್ಮ ಮದುವೆ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಅನುಶ್ರೀ ಮದುವೆಗೆ ಶಿವಣ್ಣನಿಂದ ಹಿಡಿದು ಶುಭ ಪೂಂಜಾವರೆಗೂ ಎಲ್ಲಾ ಕಲಾವಿದರು ಶುಭ ಹಾರೈಸಿದ್ದಾರೆ. ಅನುಶ್ರೀ ಹಾಗೂ ರೋಷನ್ ಜೋಡಿಗೆ ಮನಸಾರೆ ಹಾರೈಸಿದ್ದಾರೆ. ಅನುಶ್ರೀಗೆ ಹತ್ತಿರವಾಗಿದ್ದ ಬಹುತೇಕ ಆತ್ಮೀಯರು ಬಂದ್ರು ಅಪ್ಪು ಪತ್ನಿ ಮಾತ್ರ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅಪ್ಪು ಪತ್ನಿ ಮಾತ್ರ ಅಲ್ಲ, ರಾಘಣ್ಣ ಕುಟುಂಬದ ಯಾರೊಬ್ರು ಅನುಶ್ರೀ ಮದುವೆಗೆ ಬಂದಿಲ್ಲ. ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಹುಟ್ಟು ಹಾಕಿದೆ. ಹೇಳಿ ಕೇಳಿ ಅನುಶ್ರೀ ಪುನೀತ್ ರಾಜ್ಕುಮಾರ್ ಅವರ ದೊಡ್ಡ ಫ್ಯಾನ್. ಅಪ್ಪು ಅವರನ್ನ ಅದೆಷ್ಟು ಇಷ್ಟ ಪಡ್ತಾ ಇದ್ರು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು. ಆದ್ರೂ ಕೂಡ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅನುಶ್ರೀ ಮದುವೆಗೆ ಬರ್ಲಿಲ್ಲ. ಇದರ ಹಿಂದೆ ಏನಾದ್ರೂ ಕಾರಣ ಇದೆಯಾ ಅನ್ನೋ ಗುಸುಗುಸು ಚರ್ಚೆ ಜೋರಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀಗೆ ಕನ್ನಡ ಸಿನಿಮಾ ರಂಗದ ಬಹುತೇಕ ಕಲಾವಿದರು ಆತ್ಮೀಯರು. ನಿರೂಪಣಾ ಲೋಕದಲ್ಲಿ ಇರೋದ್ರಿಂದ ಹಾಸ್ಯ ಕಲಾವಿದರ ಜೊತೆ ಒಂದೊಳ್ಳೆ ಬಾಂಧವ್ಯ ಹೊಂದಿದ್ದಾರೆ. ಹೀಗಾಗಿಯೇ ಡಾಲಿ ಧನಂಜಯ್, ನೆನಪಿರಲಿ ಪ್ರೇಮ್, ತಾರಮ್ಮ, ರಚಿತಾ ರಾಮ್, ರಾಜ್ ಬಿ ಶೆಟ್ಟಿ ಸೇರಿದಂತೆ ನೂರಾರು ಕಲಾವಿದರು ಆಗಮಿಸಿ, ದೊಡ್ಮನೆ ದೊಡ್ಡಕುಡಿ ಶಿವರಾಜ್ ಕುಮಾರ್ ಹಾಗೂ ಗೀತಾ ಶಿವರಾಜ್ ಕುಮಾರ್ ಸಹ ಆಗಮಿಸಿ ಅನುಶ್ರೀ ದಂಪತಿಗೆ ಶುಭ ಹಾರೈಸಿದ್ದಾರೆ. ಶಿವಣ್ಣನನ್ನ ಅಣ್ಣ ಅಂತ ಕರೆಯೋ ಅನುಶ್ರೀ ಶಿವಣ್ಣ ದಂಪತಿ ಬರ್ತಾ ಇದ್ದಂತೆ ಕಾಲಿಗೆ ಬಿದ್ದು ಆಶೀರ್ವಾದ ತೆಗೆದುಕೊಂಡಿದ್ರು. ಸಿನಿಮಾ ರಂಗದ ಎಲ್ಲಾ ಕಲಾವಿದರು ಬಂದ್ರು. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಬರ್ಲಿಲ್ಲ ಅನ್ನೋದೇ ದೊಡ್ಡದಾಗಿ ಹರಿದಾಡ್ತಾ ಇದೆ. ಅದಕ್ಕೂ ಕಾರಣ ಇದೆ. ಯಾಕಂದ್ರೆ ಅನುಶ್ರೀಗೆ ಅಪ್ಪು ಅಂದ್ರೆ ಜೀವ. ಅಪ್ಪು ಇದ್ದಾಗಲೇ ತಾವೆಷ್ಟು ದೊಡ್ಡ ಅಭಿಮಾನಿ ಅನ್ನೋದನ್ನ ಹೇಳ್ಕೊಂಡಿದ್ರು. ಅಪ್ಪು ಇನ್ನಿಲ್ಲ ಅನ್ನೋ ಸುದ್ದಿ ಗೊತ್ತಾದಾಗಂತೂ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಅತ್ತಿದ್ರು. ಅಪ್ಪು ಇದ್ದಾಗ ದೊಡ್ಡ ಮನೆ ಜೊತೆ ಯಾವ ರೀತಿ ನಂಟಿತ್ತೋ ಈಗಲೂ ದೊಡ್ಡ ಮನೆ ಜೊತೆ ಒಂದೊಳ್ಳೆ ಬಾಂಧವ್ಯ ಇಟ್ಕೊಂಡಿದ್ದಾರೆ. ಹೀಗಾಗಿ ಅನುಶ್ರೀ ಮದುವೆಗೆ ದೊಡ್ಡ ಮನೆಯ ಎಲ್ರೂ ಬಂದೇ ಬರ್ತಾರೆ ಅನ್ನೋ ಮಾತಿತ್ತು. ಅದ್ರಲ್ಲೂ ಅಪ್ಪು ಪತ್ನಿ ಅಶ್ವಿನಿ ಅಂತೂ ಬಂದೇ ಬರ್ತಾರೆ ಅಂತ ಎಲ್ರೂ ಅಂದ್ಕೊಂಡಿದ್ರು. ಆದ್ರೆ ಅನುಶ್ರೀ ಮದುವೆಯಲ್ಲಿ ಶಿವಣ್ಣ ಮತ್ತು ಗೀತಕ್ಕ ಬಿಟ್ರೆ ದೊಡ್ಡ ಮನೆಯ ಬೇರೆ ಯಾವ ಸದಸ್ಯರೂ ಕಾಣಿಸ್ಕೊಂಡಿಲ್ಲ.
ಅಶ್ವಿನಿ ಪುನೀತ್ ರಾಜ್ಕುಮಾರ್ ಬಾರದೆ ಇದ್ದಿದ್ದಕ್ಕೆ ಈಗ ತರಹೇವಾರಿ ಸುದ್ದಿ ಹಬ್ಬಿದೆ. ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಇಂತಹದೊಂದು ಸುದ್ದಿಯಾಗ್ತಿರೋದು ನಿಜ. ಅದೇನು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ಬನ್ನಿ. ಆತ್ಮೀಯರೇ, ಅನುಶ್ರೀ ಮದುವೆಯಲ್ಲಿ ಯುವ ರಾಜ್ಕುಮಾರ್ ಪತ್ನಿ ಶ್ರೀದೇವಿ ಭೈರಪ್ಪ ಕಾಣಿಸ್ಕೊಂಡಿದ್ರು. ಮನೆ ಮಗಳಂತೆ ಎಲ್ಲಾ ಕಡೆ ಓಡಾಡ್ಕೊಂಡಿದ್ರು. ಈಗಾಗ್ಲೇ ಯುವ ಮತ್ತು ಶ್ರೀದೇವಿ ದೂರ ದೂರ ಆಗಿದ್ದು ಎಲ್ರಿಗೂ ಗೊತ್ತೇ ಇದೆ. ಅನುಶ್ರೀ ಹುಡುಗ ರೋಷನ್ಗೆ ಶ್ರೀದೇವಿ ಬಾಲ್ಯದ ಸ್ನೇಹಿತೆ. ಇಬ್ರೂ ಕೂಡ ಒಟ್ಟಿಗೆ ಶಾಲೆ ಕಲ್ತವ್ರು. ಹೀಗಾಗಿ ಇವರಿಬ್ಬರ ಮಧ್ಯೆ ಒಂದೊಳ್ಳೆ ಸ್ನೇಹ ಸಂಬಂಧ ಇದೆ. ಅದರಲ್ಲೂ ರೋಷನ್ ಮತ್ತು ಅನುಶ್ರೀ ಮಧ್ಯೆ ಸ್ನೇಹ ಬೆಳೆದಿದ್ದೇ ಶ್ರೀದೇವಿಯಿಂದ ಅಂತೆ. ಸದ್ಯ ವಿದೇಶದಲ್ಲಿ ನೆಲೆಸಿರೋ ಶ್ರೀದೇವಿ ಭಾರತಕ್ಕೆ ಆಗಾಗ ಬಂದು ಹೋಗ್ತಾರೆ. ಆದ್ರೆ ಅನುಶ್ರೀ ಮದುವೆ ಅನ್ನೋ ಕಾರಣಕ್ಕಾಗಿಯೇ ಬೆಂಗಳೂರಿಗೆ ಬಂದಿದ್ರು. ಬರೀ ಶ್ರೀದೇವಿ ಮಾತ್ರ ಅಲ್ಲ, ಶ್ರೀದೇವಿಯವರ ಇಡೀ ಕುಟುಂಬವೇ ಅನುಶ್ರೀ ಮದುವೆಯಲ್ಲಿ ಭಾಗಿಯಾಗಿತ್ತು. ಇದೇ ಕಾರಣಕ್ಕಾಗಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಬಂದಿಲ್ಲ ಅಂತ ಮಾತನಾಡಿಕೊಳ್ತಿದ್ದಾರೆ. ಆದ್ರೆ ಇನ್ನೊಂದು ಮೂಲದ ಮಾಹಿತಿ ಪ್ರಕಾರ ಯಾವುದೋ ಮಹತ್ವದ ಕೆಲಸ ಇದ್ದಿದ್ರಿಂದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಬರೋದಕ್ಕೆ ಆಗಿರ್ಲಿಲ್ಲ. ಇದನ್ನ ಮೊದಲೇ ಅನುಶ್ರೀಗೆ ಹೇಳಿದ್ರು ಅಂತಾನೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಅನುಶ್ರೀ ಮದುವೆಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಕಾಣಿಸ್ಕೊಳ್ಳದೆ ಇರೋದು ತರಹೇವಾರಿ ಚರ್ಚೆಗೆ ಕಾರಣವಾಗಿದೆ. ಆದ್ರೆ ಅನುಶ್ರೀ ಮಾತ್ರ ಅಪ್ಪು ಮೇಲಿನ ಅಭಿಮಾನ ಮರೆಯೋದು ಮರೆಯಲಿಲ್ಲ. ತಮ್ಮ ಮದುವೆಯಲ್ಲಿ ಅಪ್ಪು ಫೋಟೋ ಇಟ್ಟು ತಮ್ಮ ಮಾಂಗಲ್ಯ ಧಾರಣೆ ಆಗ್ತಾ ಇದ್ದಂತೆ ಅಪ್ಪು ಫೋಟೋ ಮುಂದೆ ಆಶೀರ್ವಾದ ಪಡೆದಿದ್ದಾರೆ. ಆತ್ಮೀಯರೇ, ಅಶ್ವಿನಿ ಬಾರದೆ ಇದ್ದಿದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.